ಹಾಗಲಕಾಯಿ, ನಿಂಬೆ ಹಣ್ಣು, ಬದ್ನಿಕಾಯಿ ಅಂತೂ ಸೂಪರ್ ಅದಾವ ರೀ. ಮೆಣಸಿನ್ಕಾಯಿ, ಬೆಂಡೆಕಾಯಿ, ಬದ್ನಿಕಾಯಿ ನೋಡ್ರಿಪ್ಪ ಮುತ್ತು ಮುತ್ತಾಗ್ಯಾವ. ಹಾಲು ನೋಡ್ರಿ, ಇವತ್ತು ನಮ್ಮ ಮನೆಯವರು ಒಮ್ಮೆ ಮೂರು ಪ್ಯಾಕೆಟ್ ತೊಗೊಂಬಂದಿದ್ರು. ನಾನು ಯೂಸ್ ಮಾಡೋದು ಗೋವಾ ಡೈರಿ ಹಾಲು, ಹಾಗಾಗಿ ಚಲೋ ಬರ್ತಾವ್ರಿ ಒಂಥರ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ ನಾನು ಒಂದು ಸದ್ಯಕ್ಕೆ ಸ್ಟಾರ್ಟ್ ಮಾಡತ್ತೀನಿ. ಮರಿ ಲಾಗ್ದೊಳಗೆ ಹೆಂಗಿರುತ್ತಾ ಏನಿರುತ್ತಾ ಅಂತೇಳಿ ನೋಡ್ಕೊಂಡು ಬರೋಣ ಅಂತ. ಎಲ್ಲದಕ್ಕಿಂತ ಮುಂಚೆ ಹೋಗಿ ಇವತ್ತೊಂದು ದೊಡ್ಡ ಕೆಲಸ ಮಾಡೀನಿ ರೀ. ಏನಂತಂದ್ರೆ ಶ್ರೀದು ಸ್ಕೂಲಿಗೆ ಹೋಗಿದ್ನಿ ಅಂದ್ರೆ ಅಂಗನವಾಡಿ, ಅದಕ್ಕೆ ಇವ ಇಲ್ಲೆಲ್ಲ ಸ್ಕೂಲೇ ಅಂತಾರೆ. ಬ್ಯಾಗ್ ಕಳಿಸ್ಬೇಕು, ನೀರಿನ ಬಾಟ್ಲಿ ಕೊಡಬೇಕು, ಪಾಟಿ ಪೆನ್ಸಿಲ್ ಎಲ್ಲಾನು ಕಟ್ ಕಳಿಸ್ಬೇಕು. ಒಂಥರ ನರ್ಸರಿ ಸಾಲಿ ಅಡ್ಮಿಷನ್ ಮಾಡ್ದಂಗೆ ಅದು. ಮತ್ತು ಕರ್ಕೊಂಬಾ ಕಳ್ಸು ಅಂಥೇಳಿ ಕರ್ದಿದ್ರು ಇವತ್ತಂದ್ರೆ ಒಂದು ತಿಂಗಳ ಇದು ಒಂಥರ ಪೇರೆಂಟ್ಸಿಗಾಯ್ತು ಮಕ್ಕಳಿಗಾಯ್ತು ಚಟುವಟಿಕೆ ಐತಿ. ಒಂದು ತಿಂಗಳ ಪೂರ್ತಿನೂ ಒಂದೊಂದು ಪೇರೆಂಟ್ಸ್ ಅಂದ್ರೆ ಒಬ್ಬರು ಒಟ್ಟು ಕತೆ ಹೇಳ್ಬೇಕು, ಸ್ಟೋರಿ ಹೇಳ್ಬೇಕು ಮಕ್ಕಳಿಗೆ ಅಂಥೇಳಿ ಹೇಳಿದರು. ಹಾಂ ಊರಿ ಅಂತಂದಿದ್ದೆ. ಇಲ್ಲಿ ಜಾಸ್ತಿ ಒಂದು ತಿಂಗಳ ಅಂತಂದ್ರೆ ಅಷ್ಟು ಮಕ್ಕಳು ಬರಂಗಿಲ್ಲ, ಒಂದು ಹತ್ತು ಹನ್ನೆರಡು ಮಕ್ಳು ಅದಾರಂದ್ರೆ ಜಾಸ್ತಿ. ಹಾಗಾಗಿ ನಾಳೆ ನೀವೇ ಹೇಳ್ರಿ ಅಂತಂದ್ರು ಇನ್ನೊಬ್ರಿಗೆ. ನಂಗೆ ಇನ್ನೂ ಅಷ್ಟು ಹಿಂದಿ ಹಿಂದಿ ಎಲ್ಲ ಮಾತಾಡೋಕೆ ಬರಲ್ಲ, ಮತ್ತು ನಾವು ಮತ್ತೆ ಹೇಳ್ತೀನಿ ರೀ ಕಲ್ಕೊಂಡು ಕಿಶಿ ಅಂತೇಳಿ ಅವ್ರು ಹೇಳಿದ್ರು. ನಾನು ಆಕಿಗೆ ಟೀಚರಾಗೆ ಹಿಂಗೆ ರೀ ಆಕಿಗೆ ಅವ್ರಿಗೆ ಬರಲ್ಲ ಅಂತ ಅಂತ ಹೇಳಿದ್ನಿ. ನೆಕ್ಸ್ಟ್ ನೀವು ಹೇಳ್ತೀರ ಅಂದ್ರೆ ನಾನಂದೆ ಹಾಂ ಸ್ಟೋರಿ ಹೇಳ್ತೀನಿ, ಹಿಂದಿ ಅಲ್ಪ ಸ್ವಲ್ಪ ಮಾತಾಡೋಕೆ ಬರುತ್ತಲ್ಲ, ಆಯ್ತು ಸರಿ ಅಂತೇಳಿ ಹೇಳಿದೆ ರೀ ನಾನು ನಿಮ್ಗೆ ಅವರಿಗೆ ಮೇಡಮ್ ಅವರಿಗೆ ಹೇಳೋಣ ರೀತಿ ಸರ್ ನಾಳೆ ನೀವೇ ಹೇಳಿಬಿಡ್ರಿ ಅಂತಂದ್ರೆ ಸರಿ ಅಂದ್ಕೊಂಡು ಪ್ರಿಪೇರ್ ಆಗಿದ್ದೆ ರೀ. ನಮ್ಮ ಮನೆಯವ್ರಿಗೆ ಹಿಂಗೆ ಹಿಂಗೆ ಅಂತ ಹೇಳಿದ್ದೆ. ನಮ್ಮ ಮನೆಯವ್ರಿದ್ರೆ ಹೇಳಲ್ಲ ಹುಡುಗರು ಸಣ್ಣ ಪುಟ್ಟ ಏನಾರ ಹೇಳ್ತಿರ್ತೀನಿ ಅಂತೇಳಿ. ನಾವು ಹೇಳೋ ಕತ್ತಿ ಕನ್ನಡದೊಳಗೆ ಮಾತಾಡೋದು ಬೇರೆ ರೀ, ಅದನ್ನ ಹಿಂದಿ ಒಳಗೆ ಮಕ್ಕಳಿಗೆ ಹೇಳೋದು ಬೇರೆ. ಅವ್ರೇನು ರೆಸ್ಪಾನ್ಸ್ ಮಾಡಲ್ಲ, ಯಾಕಂದ್ರೆ ಸಣ್ಣವ್ರು ಅದಾರಲ್ಲ ಎಲ್ಲ, ಸರಿ ಹೊರಗ್ಯಾರೆ ಇರ್ತಾರ. ಕೆಲವೊಬ್ರಿಗೆ ತಿಳಿತೈತಿ, ಕೆಲವೊಬ್ರಿಗೆ ತಿಳಿಯಲ್ಲ. ಆಯ್ತು ಸರಿ ಅನ್ಕೊಂಡು ಏನೋ ಒಂದು ರಾಜ್ಯಂದ ಕತ್ತಿ ತೊಗೊಂಡು ಹೋಗಿದ್ದೆ ರೀ ಇವತ್ತು ಹೇಳ್ಬೇಕಂತೇಳಿ. ಆದ್ರೆ ಏನಾಯ್ತಂದ್ರೆ ಅಲ್ಲಿ ಹೋದ್ಗುಟ್ಟೆನೆ ಇವಾಗ ಇದು ಒಂದು ತಿಂಗಳ ಈ ಥರ ಚಟುವಟಿಕೆ ಕೊಟ್ಟಾರಲ್ಲ, ಮತ್ತು ನಾನೆಲ್ಲ ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊತಾ ಹೋಗ್ತೀನಿ ನಿಮಗೆ ಅದು ಏನು ಅಂಥೇಳಿ. ಫೋಟೋಸ್ ಅದಾವ, ಅವೆಲ್ಲ ಗ್ರೂಪಿನೊಳಗೆ ಹಾಕಿರ್ತಾರೆ ನೋಡ್ರಿ, ಅವೆಲ್ಲ ಫೋಟೋಸ್ ಹಾಕ್ತೀನಿ. ಮತ್ತು ಅದು ಬರೀ ಫೋಟೋ ಅದಾವಲ್ಲ ಆ ಟೈಮ್ದಾಗ ಹೇಳ್ಕೊತ ಹೋಗ್ತೀನಿ ನಿಮಗೆ. ಒಂದು ತಿಂಗಳ ಚಟುವಟಿಕೆ ಕೊಟ್ಟಾರಲ್ಲ, ಅವೆಲ್ಲ ಪೋಸ್ಟರ್ ಬಂದವ್ರಿ. ಇವಾಗ ಒಂದು ಕತ್ತಿ ಅಂತಂದ್ರೆ ಕತ್ತಿ, ಆ ಕತ್ತಿಯಿಂದ ಒಂದು ಹತ್ತು ಫೋಟೋ ಇರ್ತಾವೆ, ಒಂದೊಂದು ಒಂದೊಂದು ಒಂದು ಅದು ಹತ್ತು ಫೋಟೋ ಇರ್ತಾವಲ್ಲ, ಆ ಫೋಟೋ ಒಂದೊಂದೇ ಒಂದೊಂದೇ ಅಂದ್ರೆ ಒಂದು ಎರಡು ನಂಬರ್ ಇರ್ತಾವಲ್ಲ, ಅದನ್ನ ತೋರಿಸ್ಕೊತಾನೆ ಮಕ್ಕಳಿಗೆ ಅದ್ರ ಬಗ್ಗೆನೇ ಕತೆ ಹೇಳೋದು ಈ ಥರ ಇತ್ತಂತ. ಅವ್ರ ನೀವು ಯಾವ ಕತೆ ಹೇಳ್ತೀರಿ? ಇಲ್ರಿ ಒಂದು ಸ್ವಲ್ಪ ರಾಜಂದ ಕತೆ ನಾನು ಅಂದ್ರೆ ಪ್ರಿಪೇರ್ ಆಗಿ ಬಂದೀನಿ. ಅವ್ರಂದ್ರೆ ಆಯ್ತು ಸರಿ ನೀವು ಕತೆ ಹೇಳ್ರಿ, ಇದ್ರೊಳಗೇನೋ ನೀವು ಹೇಳಿದ ಕತೆ ಬರೋದಿಲ್ಲ, ಮತ್ತು ಫೋಟೋ ಅವೆಲ್ಲ ನಾವು ಹಾಕ್ಬೇಕಾಗುತ್ತಾ, ಸ್ವಲ್ಪ ಸಣ್ಣ ಸ್ಟೋರಿ ಏನೈತಿ ನಾವು ಆ ವಿಡಿಯೋದೊಳಗೆ ಅಂದ್ರೆ ಅವ್ರಿಗೆ ಮೇಡಮ್ ಅವ್ರಿಗೆ ಕಳ್ಸೋದಿರ್ತೈತಿ, ಎಲ್ಲ ಗ್ರೂಪಿಗೆ ಹಾಕೋದಿರ್ತೈತಿ ಅಂತ. ನಾನಂದೆ ಯಪ್ಪ ದೇವ್ರಿ, ನಾ ಹಿಂದಿ ಹೆಂಗೆ ಮಾತಾಡ್ತೀನೋ ಏನು ಮಾತಾಡ್ತೀನೋ ಎಲ್ಲನೂ ಬರುತ್ತಲ್ಲ ಇದ್ರೊಳಗೆ ಹೆಂಗೆ ಅಂತ. ಅಂದ್ರೆ ರಾಜಾಗ ರಾಜ ಮತ್ತದು ಕೋಲಿಗೆ ಏನಂತಾರ, ಕೋಲ್ ಅಂದ್ರೆ ಇವಾಗ ಹಿಂದಿ ಒಳಗೆ ನಾನು ಅಷ್ಟು ಗೊತ್ತಾಗಲ್ಲ, ಲಕಡಿ ಬಿಕಡಿ ಹಿಂಗೆಲ್ಲ ಚಂದ ಅನ್ಸಲ್ಲ ನೋಡ್ರಿ. ಹಾಗಾಗಿ ಅದ್ರದ್ದು ಏನೇನಂತ ಒಂದಿಷ್ಟು ಕೋಲಿಗೆ ಏನಂತಾರ ಇದೆಲ್ಲ ತಿಳ್ಕೊಂಡು ಹೋಗಿದ್ನಿ, ಪ್ರಿಪೇರ್ ಆಗಿದ್ನಿ. ಅವ್ರು ಒಂದಿಷ್ಟು ಪೋಸ್ಟರ್ ಕೊಟ್ಟರು, ಒಂದಂದ್ರೆ ಒಂದು ಪ್ಯಾಕ್ ಇಷ್ಟು ಪ್ಯಾಕ್ ಇರುತ್ತೆ, ಅದ್ರೊಳಗೆ ಒಂದು ಹತ್ತು ಫೋಟೋ ಇರ್ತಾವೆ, ಅದ್ರ ಬಗ್ಗೆ ಅದನ್ನ ನೋಡ್ಕೊಂಡು ಕತೆ ಹೇಳ್ರಿ. ಇದನ್ನ ನಿಮ್ ಈ ಕತೆ ನೋಡ್ರಿ, ಇದನ್ನ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ನೀವು ಏನು ಅನ್ಕೊಂಬಂದಿರಲ್ಲ ಆ ಕತೆ ಹೇಳ್ರಿ, ನಮ್ಮ ಕಡೆ ಈ ಚ ಈ ಥರ ಚಾಟ್ ಅದಾವ ಅಂತೇಳಿ ಅವ್ರಂದ್ರೆ ಆಯ್ತು ಸರಿ ಕೊಡ್ರಿ ಏನಾರ ಅಲ್ಲಿ ನೋಡೋಣ ಅಂತ ಹೇಳ್ಕೇಸಿ ಅವ್ರು ಹೇಳ್ಬಿಟ್ಟಿದ್ರು. ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ನೀವು ಅನ್ಕೊಂಬಂದಿದ್ದೆ ಕತೆ ಹೇಳ್ರಿ, ಇದು ಗೊತ್ತ ಇವೆಲ್ಲ ಫೋಟೋದ ನೋಡೋಣ ಸ್ಟೋರಿ ಗೊತ್ತಾಯ್ತಂದ್ರೆ ಹೇಳ್ರಿ ಅಂತ. ಸರಿ ಅಂತಂದೆ. ಫಸ್ಟ್ ನನ್ನ ಲಕ್ ಅನ್ಬೇಕು ಏನು ಅನ್ಬೇಕ್ರಿ, ನನಗೆ ಬಂದಿದ್ದು ಫೋಟೋ ಯಾವ್ದಂದ್ರೆ ಕಾಗಿ ಕಾಗಿದ್ರಿ. ಅದು ಗಡಿಗೆ ಒಳಗೆ ನೀರು ಇರ್ತಾವು, ಅದಕ್ಕೆ ನೀರು ಕುಡಿಯಂಗಾಗಿರ್ತೈತಿ, ನೀರು ಮ್ಯಾಗ ಇರಂಗಿಲ್ಲ. ಹಾಗಾಗಿ ಅವು ಸಣ್ಣ ಪುಟ್ಟ ಹಳ್ಳ ತಗೊಂಬ ನಾವು ಸಣ್ಣವ್ರಿದ್ದಾಗ ಟೀಚರ್ ಹೇಳ್ತಿರ್ತಾರ್ರಿ, ಪಾಠನೂ ಬಂದೈತೆ ನೋಡ್ರಿ ಅದು ಕಾಗಿ ಕತೆ ಅಂತೇಳಿ. ಹಳ್ಳ ತಗೊಂಡು ಹಳ್ಳ ತಗೊಂಡು ಅದ್ರಾಗ ಹಾಕಿದಂಗೆಲ್ಲ ಹಾಕಿದಂಗೆಲ್ಲ ನೀರು ಮ್ಯಾಗ ಬರ್ತಾವ, ಕಾಗಿ ಕುಡ್ದು ಹೋಗ್ತೈತಲ್ಲ. ಅದಷ್ಟು ಒಂದು ಹತ್ತು ಚ ಹತ್ತು ಫೋಟೋ ನೋಡಿದ್ನಿ ಎಲ್ಲ. ನನಗೆ ಅದನ್ನ ನೋಡಿದ ತಕ್ಷಣ ಮೇನ್ ಗೊತ್ತಾಗಿದ್ದೆ ನನಗೆ ಇದು ಕಾಗಿ ಕತೆ. ಇಲ್ರಿ ನಾನು ನನ್ನ ಕತೆ ಹೇಳಲ್ಲ, ನಾ ಇದೇ ಕತೆ ಹೇಳ್ತೀನಿ ಅಂತ ಖುಷಿಯಾಗಿ ಅವೇನು ಹತ್ತು ಫೋಟೋ ಇದ್ದು ಒಂದೊಂದೇ ಫೋಟೋ ತೆಗಿಯೋಣ, ಈ ಥರ ಬ ಆಟ ಆಡ್ಕೊಂಡು ಕಾಗಿ ಬರುತ್ತಾ, ನೆಕ್ಸ್ಟ್ ನೀರು ನೋಡುತ್ತಾ, ನೀರು ಕುಡಿಯಕ್ಕೆ ಹೋಗುತ್ತಾ, ನೀರು ನಿಲ್ಕಂಗಿಲ್ಲ ಒಳಗಿರ್ತಾವು, ನೆಕ್ಸ್ಟ್ ಆ ಕಡೆ ಈ ಕಡೆ ನೋಡುತ್ತಾ ಸಣ್ಣ ಸಣ್ಣ ಹಳ್ಳ ಸಿಗ್ತಾವು, ಹಳ್ಳ ತೊಗೊಂಡು ಒಂದೊಂದೇ ಒಂದೊಂದೇ ಹಾಕುತ್ತಾ ಅದು ಗಡಿಗೆ ತುಂಬುತ್ತಾ ನೀರು ಮ್ಯಾಗ ಬರ್ತೈತಿ, ಕುಡಿತೈತಿ, ಕಾಗಿ ಆರೋಗ್ತೈತಿ. ಇಷ್ಟು ಹಿಂದಿ ಒಳಗೆ ಹೇಳ್ಬಿಟ್ಟಾರೆ, ಫುಲ್ಲು ಖುಷಿ. ಮೇಡಮ್ ಅವ್ರಂದ್ರು ಬರಲ್ಲ ಅಂದೆ ಇದ್ದಿದ್ದ ಕತಿನೇ ಹೇಳ್ಬಿಟ್ರಲ್ಲ ಇವಂತ. ಫುಲ್ ಈಸಿ ಕತಿ ಸಿಕ್ತಿ ನನಗೆ. ಮತ್ತು ನೆಕ್ಸ್ಟ್ ನಾಳೆಗೆ ಏನು ಯಾರು ಪಾಳ ಐತೆ ನೋಡ್ರಿ, ಅಕ್ಕ ನಾ ಇವತ್ತು ನಾನೇ ಹೇಳ್ಬಿಟ್ಟಿದ್ರೆ ಇಷ್ಟು ಸಣ್ಣ ಪುಟ್ಟ ಮುಗಿದು ಬಿಡ್ತಿತ್ತು ಅವ್ರು, ನಂದು ನಾಳೆಗೆ ಯಾವ್ದು ಬರುತ್ತೋ ಏನೋ ಅಂತೇಳಿ ಆಕೆ ಅನ್ನಾಗತ್ತಿದ್ಲ. ಕತಿ ಅಂದ್ರೆ ಈ ಥರ ಮಾಡಲ್ ಕತೆ ಅಂದ್ರೆ ಅವು ಕತಿ ನಮ್ಗೆ ಏನೂ ಬರಲ್ಲ ಅಂದ್ರೂ ಬರೀ ಫೋಟೋಸ್ಗಳು ನೋಡಿ ನಾವೇ ಒಂದು ಕತಿ ಅದ್ರ ಬಗ್ಗೆ ಕ್ರಿಯೇಟ್ ಮಾಡಿ ಹೇಳ್ಬೋದು ಅಂತೇಳಿ ನನಗೂ ಅನಿಸ್ತು. ಮತ್ತು ನೆಕ್ಸ್ಟ್ ಬರ್ರಿ, ಇವತ್ತು ನಮ್ಮ ಅತ್ತಿಯರ್ ಅಂದ್ರೆ ನಮ್ಮ ಮನೆ ಹಿಂದ್ಗಡೆನೆ ಕೋಳೂರೊಳಗೆ ನಮ್ಮ ಮನೆ ಹಿಂದ್ಗಡೆನೆ ಒಬ್ಬ ಅಣ್ಣ ಡ್ರೈವರ್ ಅದಾರ. ಅಂದ್ರೆ ಡೈಲಿ ಬರಂಗಿಲ್ಲ ಅವರು, ಹದಿನೈದು ದಿನಕ್ಕೆ ಒಂದ್ಸಲ ತಿಂಗಳಿಗೆ ಒಂದ್ಸಲ ಅಷ್ಟೇ ಈ ಕಡೆ ಹಾಕ್ತಾರಂತ ಅವರಿಗೆ ಕೆಲ್ಸಕ್ಕೆ. ಹಾಗಾಗಿ ನಿನ್ನೆ ಬಸ್ ಬರುತ್ತಾ ಅಣ್ಣ ಅವರು ಬರ್ತಾರ, ಅವ್ರ ಕೈಗೆ ಏನಾರ ಕಳಿಸ್ತೀನವ ಅಂತ ಹೇಳಿದ್ರು. ಏನು ಕಳ್ಸ್ಯಾರ ಅಂತೇಳಿ ನೋಡ್ಕೊಂಡು ಬರೋಣಂತ ಬರ್ರಿ. ಹ್ಮ್ ಖುಷಿ ಅನ್ಸುತ್ತೆ, ಯಾಕಂದ್ರೆ ನಮ್ಮ ಮನೆ ಹಿಂದ್ಗಡೆ ನಾ ಎಷ್ಟೋ ಸಲ ವಿಡಿಯೋ ಮಾಡೋ ಮುಂದಾಗ ಒಬ್ರು ಆಕಳ ತಗೊಂಡು ಹೋಗೋದು ಈ ತಗಡಿಂದು ಅದೆಲ್ಲ ಕಾಣಿಸುತ್ತಲ್ರಿ, ಅದೇ ಮನೆಯೊಳಗೆ ಇರ್ತಾರೆ. ಹಾ ಹೇಳಿದ್ರಿ ಜಲ್ದಿನೇ ಬಿಚ್ಚವ, ಯಾಕಂದ್ರ ಸಬ್ಬಸಿಗೆ ಅದೆಲ್ಲ ಇಟ್ಟಿನಿ ಮೊದಲೇ, ಮಳೆಗೆ ಜಿಟಿ ಜಿಟಿ ಮಳೆಗೆ ತೊಯ್ದೆಲ್ಲ ಮೆತ್ತಗಾಗಿರ್ತೈತಿ, ಮತ್ತೆ ಕೊಳ್ತಂಗೆ ಆಗುತ್ತೆ ಅಂತೇಳಿ ನಾ ಇನ್ನೂ ತೆಗಿ ತೆಗ್ದಿಲ್ರಿ ಅವನ.
ಇದು ಅಂಗನವಾಡಿ ಸಂಬಂಧ ಎಲ್ಲ ಟೈಮ್ ಆಗಿಬಿಡ್ತ್ರಿ ಕೆಲಸ. ಅಲ್ಲಿಂದ ಬಂದು ಒಂದು ಸ್ವಲ್ಪ ರಚಿತನ ಕಡೆ ಅಕ್ಕಿನೂ ಅಕ್ಕಿಗೂ ಇವರೇ ಕ್ಯೂರಿಯಾಸಿಟಿ ಕೇಳಾಕ ಏನು ಸರು ಹೆಂಗೆ ಹೇಳಿದ್ದಿ ಅಂತ ಹೇಳಿ ಕೇಸಿ. ಹಾಗಾಗಿ ನೋಡ್ರಿ ಅನ್ನ ಮಾಡಿದ್ನಿ. ಮತ್ತು ನಮ್ಮ ಅತ್ತಿಯರು ಕಿತ್ಲಿ ಒಳಗೆ ಮೊಸರು ಕಳ್ಸಿದ್ರಿ, ಹೆಪ್ಪ ಹಾಕಿ ಕೇಸಿ ಮೊಸರು ಕಳ್ಸಿದ್ರು. ಒಂದು ಇದಿಷ್ಟು ನಾನು ಉಳ್ಸೀನಿ, ಹೆಪ್ಪ ಹಾಕಕ್ಕೆ ಬರುತ್ತೆ ಅಂದ್ಕೊಂಡು ಇಷ್ಟು ಮೊಸರು ಚರ್ಗ್ಯಾನ್ ಮೊಸರು ಮುಂಜಾನೆ ಅವಲಕ್ಕಿ ಮಕ್ಳಿಗೆ ತಿನ್ಸೀನಿ ರೀ. ನೆಕ್ಸ್ಟು ನಾನು ಕೂಡ ಇವಾಗ ಅನ್ನ ಮೊಸರು ಉಂಡಿನಿ, ಅವ್ರಿಗೇನು ಅನ್ನ ಮೊಸರು ಅಷ್ಟೇ ಉಣ್ಸೀನಿ. ಬಾಂಡೆ ಡಬ್ಬ ಹಾಕ್ಬೇಕ್ರಿ, ಇನ್ನೂ ಭಾಂಡೆ ಅದಾವು ತಿಕ್ಕುವು. ಬರ್ರಿ ಏನೆಲ್ಲ ಕಳ್ಸ್ಯಾರ ನೋಡೋಣಂತ. ನೋಡ್ರಿ ಫ್ರೆಂಡ್ಸ, ನಮ್ಮ ಅತ್ತಿಯರು ಇಷ್ಟು ಕಾಯಿಪಲ್ಯನ ಕಳ್ಸ್ಯಾರ. ಉಳ್ಳಾಗಡ್ಡಿ ರೀ, ಸೌತೆಕಾಯಿ, ಸಬ್ಬಸಿಗೆ, ಅದ್ರೊಳಗೆ ಕೆಳಗೆ ಕೊತ್ತಂಬರಿ ಐತ್ರಿ, ಹಾಗಲಕಾಯಿ, ನಿಂಬೆ ಹಣ್ಣು, ಬದ್ನಿಕಾಯಿ ಅಂತೂ ಸೂಪರ್ ಅದಾವ ರೀ, ಮೆಣಸಿನ್ಕಾಯಿ, ಬೆಂಡೆಕಾಯಿ. ಬದ್ನಿಕಾಯಿ ನೋಡ್ರಿಪ್ಪ ಮುತ್ತು ಮುತ್ತಾಗ್ಯಾವ ಒಂದೊಂದು. ಇಷ್ಟು ಕಳ್ಸ್ಯಾರ ನೋಡ್ರಿ. ಮತ್ತು ನನಗೆ ಫೇವ್ರೇಟ ಬನ್ರಿ. ನಮ್ಮ ಅತ್ತಿಯರಿಗೆ ಬನ್ ಅಂತೇಳಿ ಅನ್ನಕ್ಕೆ ಬರಲ್ಲ ಅಂದ್ರೂ ಕೂಡ ನಮ್ಮ ಮನೆಯವ್ರು ಫೋನ್ ಮಾಡಿದಾಗ ಬೇಕ್ರೆ ಸಿಗ್ತಾವ ನೋಡ್ಬೇ ಬನ್ ಅನ್ನೋದು, ಅವ್ರು ಬಣ್ಣ ಕೊಡಪ್ಪ ಬಣ್ಣ ಕೊಡಪ್ಪ ಅಂತೇಳಿ ಅವ್ರು ಕೇಳಿದ್ರಂತ. ಹಾಗಾಗಿ ಈ ಥರ ಅಂದ್ರೆ ನಾವು ಕುಲ್ಲ ಕುಲ್ಲ ಬನ್ ನಂಗೆ ಭಾಳ ಇಷ್ಟ. ಮತ್ತು ಅವ್ರು ಬನ್ ಕೂಡ ಇವ್ನು ಕೊಟ್ಟಾರ. ಕುಲ್ಲ ಬನ್ ಸಿಗ್ತಾವೆ ನೋಡ್ರಿ ಅವು, ಇಪ್ ಹತ್ತು ರೂಪಾಯಿಗೆ ಮೂರು ಕೊಡ್ತಾರ. ಆ ಥರ ಬನ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ನಾ ಹೇಳಿದ್ನಲ್ರಿ ನಮ್ಗೆ ಎಷ್ಟು ಇದ್ರೂ ಇಲ್ಲಿ ಬಂದ್ರೆ ಎಲ್ಲ ನಾವು ಕೊಂಡೆ ತಿನ್ನಬೇಕು ಅಂತೇಳಿ. ಆದರೂ ಈಗ ಅವ್ರ ಡ್ರೈವರ್ ನಮ್ಮ ಮನೆ ಹಿಂದೆ ಅದಾರ ರೀ ಅಣ್ಣಾರ, ಹಾಗಾಗಿ ಅವ್ರ ಜೊತೆಗೆ ಇಷ್ಟು ಎಲ್ಲ ಕಟ್ ಕಳ್ಸ್ಯಾರಿ. ಫುಲ್ ಖುಷಿ ನಾನಂತೂ. ಬದ್ನಿಕಾಯಿ ಸಿಕ್ಕಾಪಟ್ಟೆ ಅದಾವು. ಶೇ ಮೇನ್ ಅಂದ್ರೆ ಎಳಿ ಸೌತೆಕಾಯಿ ರೀ. ಈ ಸೌತೆಕಾಯಿ ಇಲ್ಲಿ ಗೋವಾದಾಗ ಸಿಗಂಗಿಲ್ಲ, ಸಿಕ್ಕರೂ ಭಾಳ ಕಾಸ್ಟ್ಲಿ. ಮತ್ತು ಈ ಥರ ಎಳಿವಂತೂ ಸಿಗೋದೇ ಇಲ್ರಿ. ಹಾಗಾಗಿ ಫುಲ್ ಹ್ಯಾಪಿ ಇದೀನಿ. ಇವನ್ನೆಲ್ಲ ಈ ಸದಾ ಫ್ರಿಜ್ನಾಗೆ ಎಷ್ಟೋ ದಿನ ಆಗೋಷ್ಟು ಸ್ಟೋರ್ ಮಾಡಿ ಇಟ್ಬಿಡ್ತೀನಿ ರೀ. ಎಲ್ಲ ಇದೆಲ್ಲ ಪ್ಯಾಕ್ ಮಾಡಿ ಸಿಗ್ತೀನಿ ರೀ. ಓಮ್ ನೋಡಿದ್ರಲ್ಲ ಕುಯ್ಯ ಕುಯ್ಯ ಅನ್ನಕತ್ತಾನ, ಸ್ಟೋರ್ ಮಾಡ್ತೀನಿ. ಹಾಯ್ ಹಲೋ ಫ್ರೆಂಡ್ಸ್, ಬರ್ರಿ. ಇವತ್ತು ಸಂಜೆ ಟೈಮ್ದಾಗ ಮತ್ತೆ ನಾನು ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಇಲ್ಲಿ ಗ್ಯಾಸು ಅಷ್ಟೊಂದೇನು ಕ್ಲೀನಾಗಿ ಒರೆಸಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಒಂಥರ ತಲೆ ನುಸಾತೈತಿ, ಯಾಕೋ ಏನೋ ಗೊತ್ತಿಲ್ಲರಿಪ್ಪ. ಹಾಂ, ಏ ಎಪ್ಪಾಕೈತನಪ್ಪು ಹಾಲು ನೋಡ್ರಿ. ಇವತ್ತು ನಮ್ಮ ಮನೆಯವರು ಒಮ್ಮೆ ಮೂರು ಪ್ಯಾಕೆಟ್ ತೊಗೊಂಬಂದಿದ್ರು. ನಾನು ಯೂಸ್ ಮಾಡೋದು ಗೋವಾ ಡೈರಿ ಹಾಲು, ಹಾಗಾಗಿ ಚಲೋ ಬರ್ತಾವ್ರಿ. ಒಂಥರ ಸ್ವಲ್ಪ ಕೆನಿನೂ ಸ್ವಲ್ಪ ದೀಪ ಬರ್ತೈತಿ. ಹಾಗಾಗಿ ಇಷ್ಟಂತೂ ನೆನೆ ಹಾಕಿನ್ರಿ ನಾ, ಇದು ನೆನೆ ಹಾಕಿನಂತ ನೋಡ್ರಪ್ಪ. ಏನಂತಾರೆ ರೀ, ಹೆಪ್ಪಾಕ್ಯಾರ ನಮ್ಮ ಮನೆಯವ್ರನ್ನ ಕಾಸು ಇಟ್ಟಿದ್ನಿ, ಹಂಗಾಗಿ ನೋಡ್ರಿ ಹೆಪ್ಪಾಕ್ಯಾರ. ಇದನ್ನ ಇಲ್ಲೇ ಮುಚ್ಚಿಡ್ತೀನಿ, ಹೆಂಗಾಗುತ್ತೋ ಗೊತ್ತಿಲ್ಲ. ಭಾಂಡೆ ಮಾತ್ರ ಸಿಕ್ಕಾಪಟ್ಟೆ ಇದ್ದು ರೀಪ, ಸುಳ್ಳಲ್ರಿ, ಭಾಳ ಅಂದ್ರೆ ಭಾಳ ಇದ್ದು ಭಾಂಡೆಗಳು ನೋಡ್ರಿ. ಸಂಜೆ ಟೈಮ್ದಾಗ ಚಹಾ ಮಾಡಿದ್ನಿ, ಚಹಾ ಮಾಡ್ಕೊಂಡು ಮತ್ತು ಅವೆಲ್ಲ ಕಾಯಿಪಲ್ಯದ್ದು ಎಲ್ಲ ತೆಗೆದು ಇಟ್ಕೊಂಡ್ಕೇಸಿ ನನಗೆ ಎಷ್ಟು ಬೇಕೋ ಅಷ್ಟು ನಾನು ಫ್ರಿಜ್ನೊಳಗೆ ಸ್ಟೋರ್ ಮಾಡಿ ಇಟ್ಕೊಂಡಿನಿ ರೀ. ನೋಡಿರಿ ಎಷ್ಟು ಬೇಕೋ ಅಷ್ಟು ಅನ್ನೋಕೇನು ಎಷ್ಟೋ ಕೊಂದನ ಇಟ್ಕೊಂಡಿನಿ ರೀ ನಾನು. ಎಷ್ಟೋ ಕೊಂದಿನ ಆಗಲಿ, ಮತ್ತು ನಾನು ಬರಮ್ದಾಗ ಹಾಗೆ ತೊಗೊಂಬಂದಿರ್ತೀನಿ. ಇವಾಗ ಅವ್ರು ಕಳ್ಸ್ಯಾರಂದ್ರು ಕೂಡ ಅದೇ ಥರ ನಾನು ತೆಗೆದು ಇಟ್ಕೊಂಡಿರ್ತೀನಂತ. ಟಮಾಟಿ ಏನೈತಿ ಬೆಳಗ್ಗೆ ಇಲ್ಲೇ ಹೋಗಿ ಒಂದು ಕಿಲೋ ತೊಗೊಂಡು ಬಂದಿದ್ದೆ ರೀ ನಾನು.
ಟಮಾಟಿ ಒಂದು ಕಳ್ಸಿಲ್ರಿ, ಯಾಕಂದ್ರೆ ಊರ ಕಡೆನೂ ಮಸ್ತ್ ಅಂದ್ರೆ ಮಸ್ತ್ ಮಳೆ ಹತ್ತೈತಿ. ಹಾಗಾಗಿ ಅವೆಲ್ಲ ಕೊಳ್ತಂಗಾಗಿದ್ವು ಅಂತ. ಮತ್ತು ಗಿಡನೂ ನಮಗೆಲ್ಲ ನಾಶ ಆಗ್ಯಾವ್ರಿ ಈಗ ತೆಗ್ದಾರ್ರಿ ಅಂದ್ರೆ ಅವನ್ನ. ಫ್ರಿಜ್ ಕಿಲಿ ಹಾಕ್ಬಿಡ್ತೀನಿ ತಡ್ರಿಪ್ಪ, ಕೊರ್ಲಿಕ್ಕೆ ಹೊರಗೆ ಬಂದಂಗೆ ಆಗ್ಬಿಡ್ತೈತೆ ಅದು. ಆ ಟಮಾಟಿ ಮತ್ತೇನು ಕೊತ್ತಂಬರಿ, ಮುಂಚೆ ನಾವು ಬರೋ ಟೈಮ್ದಾಗ ಏನು ಕೊತ್ತಂಬರಿ ಹಾಕಿದ್ರು ನೋಡ್ರಿ, ಆ ಕೊತ್ತಂಬರಿ ಕೂಡ ಅವರು ತೆಗ್ದಾರಂತ. ಯಾಕಂತಂದ್ರೆ ಊರ್ ಕಡೆ ಸಿಕ್ಕಾಪಟ್ಟೆ ಮಳಿ ಅಂದ್ರೆ ಜೋರ್ ಮಳಿ ಬರಾತಿಲ್ಲ ಅಂತ್ರಿ, ಜಿಟಿ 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 ಮಳಿ ಒಂಥರ ಹಿಂಗೆ ಹಿಡ್ದದಂತ ಊರ್ ಕಡೆ. ಮತ್ತು ಗತ್ತರ್ಗಿ ಬಾಗಮ್ಮ ರೀ, ಘತ್ತರಗಿ ಬಾಗಮ್ಮ ಸೈಡ ಇದ್ದವ್ರಿಗೆ ಗೊತ್ತಾಗುತ್ತೆ ಅಂತೇಳಿ ಅನ್ಕೋತೀನಿ. ಆ ಕಡೆ ಸೈಡ್ದವ್ರು ಯಾರಾದ್ರೂ ವಿಡಿಯೋ ಮಾಡತ್ತಿದ್ರ ಕಮೆಂಟ್ ಮಾಡಿ ಹೇಳ್ರಿ. ಕೂಲಿಂತ ಹಿಡ್ಕೊಂಡು ಹೊಲ ರೀ, ಇಷ್ಟು ರೈತ ರೈತರದ ಜೀವನ ಈಗ ನಮ್ದು ಒಂದೇ ಅಲ್ರಿ. ಈಗ ನಮ್ಮ ಟಮಾಟಿ ಹಾಳದು, ಅವು ಗಿಡ ದೀಡ್ ತಿಂಗಳು ಬರೋದಿದ್ದು ದೀಡ್ ತಿಂಗಳು ಬರಲಿಲ್ಲ, ಒಂದೇ ತಿಂಗಳದೊಳಗನೆ ಅಷ್ಟು ನಮಗೆ ರೊಕ್ಕ ಕೂಡ ಸಿಗಲಿಲ್ಲ. ಅದೇನು ನಾವು ಅದಕ್ಕೆ ಹಾಕಿದ್ವಿ, ಅವು ದಾಯರ್ ದಾರ ತಂದು ಗಿಡ ಕಟ್ಟಿ ಅವು ಹಿಂಗೆ ಟೊಂಗೆ ಇದ್ದು ಕೊಲ್ಲೆ ಇರ್ತಾವಲ್ರಿ, ಕೋಲ್ ಕಟ್ಗಿ ಅವೆಲ್ಲ ನಡ ಹಾಕಿ ಅವೆಲ್ಲ ಮಾಡಿದ್ವಲ್ಲ, ಅದು ಕಷ್ಟ ಬಿಟ್ಟಷ್ಟು ಫಲ ಸಿಕ್ಕಿಲ್ಲ ನಮ್ಗೆ. ಒಂದು ವೇಳೆ ಮಳೆ ಇದ್ದಿಲ್ಲ ಅಂದ್ರೆ ಭಾಳ ಚಲೋ ಬರ್ತಿತ್ತು ರೀ. ನಾವು ಒಂದು ಪಟ್ಟು ಹಾಕಿದ್ರೆ ಎರಡು ಪಟ್ಟು ನಮ್ಗೆ ಸಿಗುವಷ್ಟು ಲಾಭ ಅನ್ನಿಸ್ತಿತ್ತು. ಈ ವರ್ಷ ಅದು ಲಾಭ ಆಗಲಿಲ್ಲ. ಮತ್ತು ಕೊತ್ತಂಬರಿ ಅವೆಲ್ಲ ಮಳಿಲಿಂದ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಗಿ ಕೊತ್ತಂಬರಿಗೆ ಇದು ಕಂಟಿನ್ಯೂ ನೀರಾಗ ಇಟ್ಟಂಗೆ ಆದ್ರೆ ಅದೆಲ್ಲ ಕೊಳತು ಗಿಡದಾಗೆ ಕೊಳ್ತಂಗೆ ಆಗ್ಬಿಡ್ತೈತಿ. ಹಂಗೆ ಆಗ್ಬಿಡ್ತ್ರಿ ಅವೇನು ಗಿಡ ಇಷ್ಟಿಷ್ಟು ಇರ್ತಾವೆ ರೀ ಅದ್ರೊಳಗೆ. ಮತ್ತು ಪೂರ ಮಣ್ಣು ಮಸ್ಸು ಆಗ್ಬಿಡ್ತಾವೆ. ಹೆಂಗಾರ ಇರಲಿ ಜಿಟಿ ಜಿಟಿ ಇರ್ಲಿಕ್ಕ ಕಿತ್ಕೊಂಬಂದ್ವಿ ಅಂತಂದ್ರೆ ಅವು ಕಿತ್ಕೊಂಬಂದು ಆ ಕಡೆ ತೊಳ್ಕೊಂಡು ಇದು ಅವು ಮಣ್ಣಾಗಿರ್ತಾವೆ, ಹಾಗೆ ಕೊಡೋಕ್ಕೂ ಬರಂಗಿಲ್ಲ ರೀ. ಮತ್ತು ಅದನ್ನು ತೊಳೆದು ಸೂಡು ಕಟ್ಟಿ ಒಂದಿನ ನಮ್ಮನೆ ರಾತ್ರಿ ಇದ್ದು ಮತ್ತು ಅದನ್ನು ಮಾರ್ಕೆಟಿಗೆ ಮಾಡಕ್ಕೆ ಮಾರಕ್ಕೆ ಹೋದ್ವಿ ಅಂತಂದ್ರೆ ಅದೆಲ್ಲ ಒಂಥರ ಗಿಜಿ ಗಿಜಿ ಆದಂಗೆ ಆಗ್ತೈತಿ, ರೇಟು ಕೂಡ ಅಷ್ಟು ಬರಂಗಿಲ್ಲ. ಒಂದು ಸಲ ಎಷ್ಟೋ ಒಂದು ಸೂಡು ಒಯ್ದ್ರೆ ಒಂದು ಚೀಲ ತುಂಬಿ ಸೂಡು ಒಯ್ದ್ರೆ ಐವತ್ತು ರೂಪಾಯಿ ಬಂದಿತ್ತು ರೀ. ಎರಡು ರೂಪಾಯಿ ಸೂಡ್ದಂಗೆ ಒಂದೇ ತೊಗೊಂಡಿದ್ರು ನಾವು ಹೋದಾಗೆ ಅದು. ಮತ್ತು ಈಗ ನಮ್ದು ಒಂದೇ ಅಂತಲ್ಲ, ಇವಾಗ ಗತ್ರಿಗೆ ಬಾಗಮ್ಮನ ಸೈಡ ಒಂದು ವಿಡಿಯೋ ನೋಡಿದ್ನಿ ನಾನು, ನಮ್ಮ ಫ್ರೆಂಡ್ ಇಟ್ಟಿದ್ಲು ಸ್ಟೇಟಸ್. ಗಿಡದಾಗೆ ರೀ ಹತ್ತಿ, ಇವಾಗ ಹತ್ತಿ ಬಂದೈತಿ ಸಣ್ಣ ಪುಟ್ಟ ಇದ್ರೊಳಗೆ. ಹತ್ತಿ ಅದು ಕ್ರಾಸ್ ಹತ್ತಿ ಅಂದ್ರೆ ಮಕರ ಹಾಕ್ತಾರಲ್ರಿ, ಆ ಕ್ರಾಸ್ ಹತ್ತಿ ಬೇರೆ, ಇದು ನಾರ್ಮಲ್ ಹತ್ತಿ ಎಲ್ಲ ಕಡೆ ಹಾಕ್ತಾರಲ್ಲ ಆ ಹತ್ತಿ. ಅದು ಇವಾಗ ಬಂದೈತಿ. ಗಿಡದೊಳಗ ಬಿಟ್ಟದ್ರಿ, ಅಲ್ಲಿ ಇಲ್ಲಿ ಅಲ್ಲಿ ಹೂವು ಆಗೈತಿ, ಒಣಗ್ಯದ ಹತ್ತಿ ಒಣಗಿ ಕೂಡ ಮತ್ತೆ ಅದು ಹತ್ತಿ ಎಲ್ಲ ಹಿಂಗೆ ಹೊರಗಡೆ ಬಂದೈತಿ ಒಂದಿಷ್ಟು. ಮಳೆ ಅಂದ್ರೆ ಸಿಕ್ಕಾಪಟ್ಟೆ ಜೋರು ಆಗ್ಬಿಟ್ಟೈತಿ. ಅದ್ರೊಳಗೆ ಅದು ಏನಾಗೈತೆ ಅಂದ್ರೆ ಹತ್ತಿ ದರ್ಶಿಲಿ ಎಲ್ಲ ತೋದ್ಬಿಟ್ಟೈತ್ರಿ. ಮತ್ತು ಅದು ಬರೇ ತೊಯ್ದರ ಅದು ಒರಪಾಗಿದ್ರ ಒಣಗ್ತಿತ್ತು ಏನು ಮಾಡ್ತಿತ್ತೋ ಗೊತ್ತಿಲ್ಲ. ಆ ತೊಯ್ಯೋದ್ರ ಜೊತೆಗೆ ಇದೂ ಆಗೈತ್ರಿ, ಆ, ಅಲ್ಲೇ ನೀರು ನಿಂತವ್ರಿ ಪೂರಾ ಗಿಡದೊಳಗೆ. ಆ ವಿಡಿಯೋ ಯಾರಾದ್ರೂ ನೋಡಿದ್ರೆ ನನ್ಗೆ ಕಮೆಂಟ್ ಹಾಕ್ರಿ. ಪೂರ್ತಿ ಹಿಂಗೆ ಹೊಲ್ದಾಗೆ ನೀರು ನಿಂತಾವ. ಅವು ನೀರು ಒಣಗಕ್ಕೆ ಎಷ್ಟೊಂದು ದಿನ ಬೇಕು. ಮತ್ತು ಇದು ಹತ್ತಿ ಒಣಗಿದ್ದು ಹಿಂಗಾಯ್ತಂದ್ರ ಏನೋ ಒಂದು ಇದು ಆಗ್ಲಿ ಅಂತೇಳಿ ಮಾಡ್ಕೊಂಡು ಹಾಕಿರ್ತಾರ ರೈತರು. ಒಳ್ಳೆ ಮೇಲೆ ಹೇಳ್ತೀನಿ, ಇದನ್ನ ಅನ್ಕೊಳಕ್ ಹೋಗ್ಬಿಡ್ರಿ. ರೈತರು ಭಾಳ ಭಾಳ ಅಂದ್ರೆ ಭಾಳ ಕಷ್ಟ ಐತಿ. ಮತ್ತು ನನಗೂ ಎಷ್ಟೊಂದು ಬದ್ನಿಕಾಯಿ, ಮೆಣಸಿನ್ಕಾಯಿ, ಸಬ್ಬಸ್ಗಿ, ರಾಜಗಿರಿ ರಾಜಗಿರಿ ಪಲ್ಯ ಇವತ್ತು ಮಾಡಿದ್ದೆ ರೀ ನಾನು.
ನನ್ನ ಬಾಲ್ಯವನ್ನ ತುಂಬಾ ಸುಂದರವಾಗಿ ಇರಿಸಿದ್ದು ಆ ಹೊಳೆನರಸೀಪುರದಲ್ಲಿ ನನ್ನ ಸ್ನೇಹಿತರ ಗ್ಯಾಂಗು.
ರಾಜಗಿರಿ, ಒಂದೆರಡು ಹಾಗಲಕಾಯಿ, ನಿಂಬೆ ಹಣ್ಣು, ಒಟ್ಟು ಏನು ನಮ್ಮ ಇದ್ರೊಳಗೆ ಐತಲ್ಲ, ಬೆಂಡೆಕಾಯಿ, ಸೌತೆಕಾಯಿ, ಇವೆಲ್ಲ ಕಳಿಸಿದ್ರು ನಮ್ಮ ಅತ್ತೆಯರು.
ಅದರಲ್ಲಿ ಉಷಾ ಅಂತ ನನ್ನ ಫ್ರೆಂಡ್, ಇವತ್ತು ಡಾಕ್ಟರ್ ಆಗಿದ್ದಾರೆ ಅವಳು.
ಅವನ್ನ ನಾನು ಕೂಡ ಒಂದಿಷ್ಟು ಇಟ್ಕೊಂಡು ಸೀತಾಗ ಒಂದಿಷ್ಟು ಆಕಿ ಪ್ರೀತಿ ಅನ್ನೋಕಿಗೆ ಮತ್ತೆ ಯಾರಿಗೆ ಕೊಡೋಕೆ ಈಕಿ ಕ್ಯಾಂಪಿಗೆ ಒಂದು ನಾಲ್ಕೈದು ಕೊಟ್ಟಿನಿ ರೀ.
ಅವಳ ಮನೇಲಿ ಅವ್ರ ಅಮ್ಮ ನನಗೆ ಅವ್ರ ಮನೆ ಊಟ, ಅವ್ರ ಮನೇಲಿ ಊಟ ಹಾಕ್ತಿದ್ರು ಅಂತ ಗೊತ್ತಿಲ್ಲ. ಪ್ರತಿ ದಿನ ನನಗೆ ನನ್ನ ಸ್ಕೂಲ್ಗೆ ಅವ್ರ ಮನೆಯಿಂದ ಟ್ಯಾಕ್ಸಿಲಿ ಬರೋದು ಉಷಾ ಬರೋದು ಪ್ರತಿದಿನ.
ಅದನ್ನ ಬಿಟ್ರೆ ಅಂದ್ರೆ ಒಂದು ಸುಮ್ ಒಂದಿಷ್ಟು ಅವರು ಬಸ್ಸಿಗೆ ಬರ್ತಾರಲ್ಲ, ಜಾಸ್ತಿ ತೊಗೊಂಬಂದ್ರೆ ಇದಾಗಲ್ಲ ಅಂತೇಳಿ ಒಂದಿಷ್ಟು ಇದ್ರೊಳಗೆ ಕಳಿಸಿದ್ರು ಅವ್ರು. ನನಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಅವ್ರಿಗಂತೂ
ಯಾವತ್ತೂ ನಾನು ನಮ್ಮಮ್ಮನ ಮಿಸ್ ಮಾಡ್ಕೊಂಡಿಲ್ಲ ಹೊಳೆ ನರಸೀಪುರದಲ್ಲಿ ಇದ್ದಂತ ಯಾಕಂದ್ರೆ ಉಷಾ ಮತ್ತು ಅವ್ರ ಫ್ರೆಂಡ್, ಆ ಫ್ರೆಂಡ್ಶಿಪ್ ಸಿಕ್ಕಂತ ಅವ್ರಮ್ಮ, ಆ ಫ್ರೆಂಡ್ನ ನಾನು ಯಾವತ್ತೂ ಮಿಸ್ ಮಾಡ್ಕೊಳ್ತೀನಿ.
ಕೊಟ್ಟಿನ್ರಿಪ್ಪ. ಇವತ್ತು
ಉಷಾ ಕೆಲವು ವರ್ಷಗಳ ಕಾಲ ನನಗೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ಲು.
ಶ್ರೀಯರಿಗೆ ರೇಮ್ಸ್ ಕಲ್ಸ್ ಅಂತ ಹೇಳ್ಯಾರಿ.
ಈಗ ಒಂದು ಹತ್ತು ವರ್ಷದಲ್ಲಿ ಅವಳು ಅಂತ ನನಗೆ ಗೊತ್ತಿಲ್ಲ.
ಜಾನಿ ಜಾನಿ ಎಸ್ ಪಾಪ. ಅಲ್ಲಿ ಏನು ಹೇಳ್ಕೊಡ್ತಾರೋ ಬಿಡ್ತಾರೋ ನಂಗಂತೂ ಗೊತ್ತಿಲ್ಲ.
ಇನ್ಫ್ಯಾಕ್ಟ್ ಬಳ್ಳಾರಿನೇ ಗೊತ್ತಿಲ್ಲ ಅವಳು ಎಲ್ಲಿದ್ದಾರೆ ಅಂತ. ಸೊ ಆ ಒಂದು ಗೆಳೆತನ ತುಂಬಾ ಮಿಸ್ ಮಾಡ್ಕೊಳ್ತೀನಿ.
ಅಲ್ಲಿಂದ ಬಂದ ತಕ್ಷಣ ಅವ್ರು ಕೇಳಿದ್ರೆ ಅದು ಓದೋದು ಅದೇನು ಹೇಳಂಗಿಲ್ಲವ.
This ಗೆಳೆಯ, I want to just tell Usha, I really love her, I really miss her.
ರೇಮ್ಸ್ ಹಾಡು ಆಡೋದು ಅಷ್ಟೇ ರೀ. ಇಲ್ಲಿ ಬಂದಾಗಿನ ಸುಟು ಮುಂಚೆನ ಏನಾದರೂ ಹೆಡ್ ಇವೆಲ್ಲ ಪಾರ್ಟ್ಸ್ ಆಫ್ the body ಇದು ಎಲ್ಲ ಸ್ವಲ್ಪ ಹೇಳ್ಕೊಟ್ಟಿದ್ನಿ.
Usha ಅವರು ಏನಾದ್ರು ನೋಡ್ತಾ ಇದ್ರೆ ನಮ್ಮ ಕಾರ್ಯಕ್ರಮ,
ಆದ್ರೆ ಜಾನಿ ಜಾನಿ ಎಸ್ ಪಾಪ ಹೊಸು ಹಾಗೆ ಆಡ್ತಾನ. ನಾನು ಸೀರಿಯಸ್ ಆಗಿ ತೊಗೊಂಡು ಅವು ಆಡ್ಬೇಕು ಅಂತೇಳಿ ಈ ಥರ ಯಾವತ್ತೂ ಅನ್ಕೊಂಡಿದ್ದಿಲ್ಲ.
ಇಲ್ಲೇ ಇದ್ರು I wish ಆ ಮನೆಗೆ ವಾಪಸ್ ನಿಮ್ಮೆಲ್ಲರಿಗೂ ನಿಮ್ಮ ಥರ ಫ್ರೆಂಡ್ಸ್ ಇರ್ತಾರೆ.
ಇದು ಫಸ್ಟ್ ಟೈಮ್ ಸೀರಿಯಸ್ ಆಗಿ ತೊಗೊಂಡು ಇವತ್ತು ಕಲಿಸ್ಬೇಕು ಅಂತೇಳಿ ಅವ್ರು ಕಲ್ಸಕ್ಕೆ ಹೋಗಿ ಪ್ರತಿ ಸಲನೂ ಹೇಳ್ಕೊಟ್ಟು ಒಮ್ಮೆ ನನಗೆ ಸಿಟ್ಟು ಬಂದು, ಒಮ್ಮೆ ಅವನ ಮೇಲೆ ಸಿಟ್ಟು ಮಾಡ್ಕೊಂಡು, ಒಂದು ಎರಡು ಸಲ ಹೊಡೆದು ಬಡ್ದು ಏನು ಮಾಡಿದ್ರು ಅವಾಗೇನು ತಲೆಗೆ ಹೋಗ್ಲಿಲ್ಲ ರೀ.
ನಮಗೂ ಸಮಟೈಮ್ಸ್ ಡಿಫಿಕಲ್ಟ್. ನೀವು ಡಿಫಿಕಲ್ಟ್ ಟೈಮ್ಸ್, you don't know youngsters in difficult ನೀವು ಮೂರು ಜನ ಫ್ರೆಂಡ್ಸು ಎಲ್ಲರಿಗೂ ಇರ್ತಾರೆ.
last last ಹೆಂಗೆಂಗೆ ಸಂಜೆ ಆಯ್ತಲ್ಲ, ಕಂಟಿನ್ಯೂಸ್ ಆಗಿ ಒಂಥರ ನಾನೇ ಯೋಚನೆ ಮಾಡಿದ್ನಿ, ಹಿಂಗೆ ಹೇಳ್ಕೊಟ್ರೆ ನಮ್ಮ ಶ್ರೀ ಕಲಿಯಂಗಿಲ್ಲ ಅಂತೇಳಿ ನಕ್ಕೋತ ಹೇಳ್ಕೊಟ್ರಾಯ್ತು.
ಅವರು ನಮ್ಮ ಯಂಗೆಸ್ಟ್ ಫ್ರೆಂಡ್ಸ್, ನಮ್ಗೆ ಆಗೋದು ಅಷ್ಟೇ.
ಅವನು ಕೂಡ ನಕ್ಕೋತ ಕಲಿತಾನೆ, ಎಷ್ಟು ಕಲ್ತೊಟ್ಟು ಕಲೀಲಿ ಅಂದ್ರೆ ಹೇಳಿ ನಾ ನಾಳೆಗೆ ಇವತ್ತು ನಾಳೆಗೆ ಅವಾಗ ಒಂದು ಕಲಿಸ್ರಿ ಅಂತ ಹೇಳ್ಯಾರ. ಇವತ್ತು ಯಾಕೆ ನಾ ಎಷ್ಟು ಪ್ರೆಷರ್ ಮಾಡಬೇಕು, ಬೇರೆ ಮಕ್ಳು ಅದಾರ ಅವ್ರು ಆಡ್ತಿರ್ತಾರ ನೋಡು ಅನ್ಕೊಂಡು ಆಲ್ಮೋಸ್ಟ್ ಶ್ರೀಗೆ ಒಂದೇನೋ ಒಂದು ಹಂತಕ್ಕೆ ತೊಗೊಂಬಂದು ಹಚ್ಚೀನಿ ಜಾನಿ ಜಾನಿ ಎಸ್ ಪಾಪ. ಈ ಸದ್ದ ಹಾಡ್ ಬಾ ಶ್ರೀ ಅಂತಂದೆ. ನಮ್ಮ ಶ್ರೀಯರ ಪಪ್ಪ ಇದಕ್ಕೆಲ್ಲ ಜಾಸ್ತಿ ಒತ್ತು ಕೊಡಕ್ಕೆ ಹೋಗಂಗಿಲ್ರಿ. ಮಾ ಮಾಡ್ಬೇಕು ಅಂತ ಸಿಕ್ಕಾಪಟ್ಟೆ ಮಾಡ್ತಾರೆ ರೀ. ಅವೆಲ್ಲ ತೊಗೊಂಬಾರ್ದು, ಇಂಥ ಒಂದು ತೊಗೊಂಬ ಅಂದ್ರೆ ಒಂಥರ ಜಾಗದಲ್ಲಿ ಎರಡು ತೊಗೊಂಬರ್ತಾರ. ಆದ್ರೆ ತಾವು ಸುತ್ತ ಕುಂದ್ರಬೇಕು, ಓದಿಸ್ಬೇಕು, ಇದು ಇಲ್ಲ. ಯಾಕಂದ್ರೆ ನನಗೆ ಹೆದ್ರಿದಷ್ಟು, ನಾ ರಿರೇ ನಿಜ ಹೇಳ್ತೀನಿ ನಿಮ್ಗೆ, ನನಗೆ ಹೆದ್ರಿದಷ್ಟು ನನಗೆ ಅಂದ್ರೆ ನನ್ನ ಮಾತು ಕೇಳೋಷ್ಟು ನಮ್ಮ ಶ್ರೀ ಆತು, ನಮ್ಮ ಓಮ್ ಆತು, ಅವ್ರ ಪಪ್ಪನ ಮಾತು ಕೇಳಲ್ಲ. ಸ್ವಲ್ಪ ಅಲ್ಲ ಸ್ವಲ್ಪ ನಮ್ಮ ಓಂಕಾರ ಹೆದರ್ತಾನೆ ರೀ. ಕೈ ಕಟ್ಟು ಅಲ್ಲಿ ಮಸ್ತಿ ಮಾಡ್ಬೇಡ ಹಂಗೆ ಹಿಂಗೆ ಅಂದ್ರೆ ನಮ್ಮ ಓಮ್ ಒಂಚೂರು ಗಪ್ಪಕ್ಕನ ಅಳಕತ್ರು ಗಪ್ಪ ಬಿಡ್ತಾನೆ. ಶ್ರೀ ಮಾತ್ರ ಇಲ್ರಿ, ಅವ್ರ ಪಾಪ ಎಷ್ಟು ನೀರಾಗ ಮುಣುಗ್ತಾರ ಅನ್ನೋದು ನಮ್ಮ ಶ್ರೀ ಎಲ್ಲ ಅರ್ಥ ಮಾಡ್ಕೊಂಡ್ಬಿಟ್ಟಾನ. ಹಾಗಾಗಿ ಒಂದು ಏಳು ಕಾಳಷ್ಟು ಅವ್ರ ಪಪ್ಪಾಗ ಹೆದರಂಗಿಲ್ಲ. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದ್ರು, ಏನಾರು ಒಂದೇಟು ಹೊಡೆದಿದ್ರು ಅಂಥ ಟೈಮ್ದಾಗ ಅಷ್ಟೇ ನಮ್ಮ ಶ್ರೀ ಅವ್ರ ಪಪ್ಪನ ಮಾತು ಕೇಳೋದು. ಸದ್ದ ಮುಕ್ಕೊಂಡನ್ರಿ ಅವ ಶ್ರೀ ಮುಕ್ಕೊಂಡನ್ ಇರ್ಲಿಕ್ಕೆ ಅವ್ನು ಕರ್ಕೊಂಬಂದ್ ಕೇಸಿ ನಿಮ್ಗೆ ಅದು ಆರೇಮ್ಸ್ ಅಂದ್ರೆ ಜಾನಿ ಜಾನಿ ಎಸ್ ಪಾಪ ಏನೈತಿಲ್ಲ ಅದು ಪೂರ್ತಿ ಹಾಡನ ಹಾಡಕ್ಕೆ ಹೇಳ್ತಿದ್ದೆ ನಾನು.
ಈಗ ಇವ್ರ ಫ್ರೆಂಡ್ ಬಗ್ಗೆನೂ ಹೇಳಿದ್ರಲ್ಲ, ನಿಮ್ ಫ್ರೆಂಡ್ ಬಗ್ಗೆ ಕೇಳೋದ್ ಬೇಡವಾ? ನಿಮ್ ಜೀವನದಿಂದ ನಿಮ್ಮ ಫ್ರೆಂಡ್ಸ್ ನಿಮ್ಮ ಫ್ರೆಂಡ್ ಯಾವ ಸ್ಟೋರಿ?
ಆಡ್ತಾನ್ರಿ, ಆದ್ರೆ ಒಂಥರ ಪೂರ್ತಿ ಇದನ್ನ ಮಾಡ್ಕೊಂಡು ಕೇಳಾಕತ್ರ ಹೇಳ್ತಾನ, ಇಲ್ಲ ಅಂತಂದ್ರೆ ಹೇಳಂಗಿಲ್ಲ. ಅವಂದು ಒಂಥರ ಮೂಡ್ ಏನೋ ಗೊತ್ತಿಲ್ಲ. ಮತ್ತು ಅವ್ರ ಪಪ್ಪ ಇದ್ದಾಗ ಜ ಜಬಸ್ ಜಬಸ್ ಕೇಳ್ತಾರ, ಜಾನಿ ಜಾನಿ ಅಲ್ಲ ಈ ಥರ ರಾಗ ಹೇಳ್ಕೋತ ಕುಂದಿರ್ತಾನ. ಒಂದ್ ವೇಳೆ ನಾನು ಇದ್ನಿ ಸಿಟ್ ಸಿಟ್ ನಕ್ಕೋತ ಕೇಳಕತ್ರ ಒಂಥರ ತಮಾಷೆದಾಗು ತಗೊಂಡಂಗೆ ಮಾಡ್ತಾನ್ರಿ. ಸಿಟ್ಟು ಮಾಡಿ ಸಿಟ್ಟು ಮಾಡಿ ಏನಾರ ಕೇಳಾಕತ್ನಿ ಅಂತಂದ್ರ ಮತ್ತೆ ಅವಾಗ ಸೀರಿಯಸ್ ಆಗಿ ಹೇಳಕ್ ಹೋಗ್ತಾನ. ಅದು ಒಂದು ಒಂಥರ ತಲೆ ಇಷ್ಟು ನೂಸ್ದಂಗೆ ಅನ್ಸುತ್ತಲ್ರಿ, ಸಿಕ್ಕಾಪಟ್ಟೆ ನೂಸ್ದಂಗೆ ಅನ್ಸುತ್ತ. ಸಂಜಿನಾಗುನು ನಾನು ರಚಿತಾರ ಮನೆ ಕಡೆ ಹೋಗಕ್ ನೋಡಿದ್ದಿಲ್ಲ. ರಚಿತಾ ಇಲ್ಲ ಹೋಗುಂಬ ಒಂದ್ ಸ್ವಲ್ಪ ಆಟ ಆಡ್ದಂಗೆ ಆಗುತ್ತೆ ಹುಡುಗರು, ನಮ್ಮ ಆರ್ಯನ್ ಹೊರಗೆ ಹೋಗಿ ಅನ್ನಕತ್ತಾನ ಅಂತೇಳಿ. ಮತ್ತು ನಾನು ಅದು ಎಲ್ಲ ತೆಗೆದಿಟ್ಟಿದ್ದು ಇದ್ರ ಖುಷಿ ಒಳಗೂ ಕೂಡ ವಿಡಿಯೋ ಮಾಡಿದ್ರತ್ತಂತೇಳಿ ಪಲ್ಯ ರಾಜಗಿರಿ ಬೆಂಡೆಕಾಯಿ ಪಲ್ಯ ರಾಜಗಿರಿ ಪಲ್ಯ ಎರಡೂ ಮಾಡಿಟ್ಟು ಹೋಗಿದ್ನಿ. ಬರೀ ಒಂದೇ ನನಗೆ ಇದನ್ನ ಮಾಡೋದಿತ್ತು. ಒಂದೇ ಕೈ ಒಳಗೆ ಬಳೆ ಐತಿ, ಇನ್ನೊಂದು ಕೈ ಒಳಗೆ ಬಳೆ ಇಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಅದು ಓಂಕಾರ ಬ್ಯಾಡ್ಮಿಂಟನ್ ಕಾಕ್ರಿ ಅದು ಆಡೋ ಟೈಮ್ದಾಗ ಇದನ್ನ ಬಡಿಸ್ಬಿಟ್ಟೆ ಟಕ್ ಅಂತೇಳಿ ಒನ್ ಟೂ ತ್ರೀ ಅಂತಾನ ಹಿಂಗೆ ಕೈ ಬಿಡೋಣ ಟಕ್ ಅಂತ ಹೊಡಿತಾನ. ಅದು ನಮ್ಮ ಶ್ರೀ ಬಡ್ಡೆದಾಗ ನಮ್ಮ ಓನರ್ ಆಂಟಿ ಫಸ್ಟ್ ಬಡ್ಡದೊಳಗೆ ಗಿಫ್ಟ್ ಮಾಡಿದ್ದು. ದೊಡ್ಡ ದೊಡ್ಡ ಅದಾವ್ರಿ ಎರಡು ಅವು. ನಾನು ರಚಿತಾ ಏನು ಆಟ ಆಡಕ್ಕೆ ಹೋಗಿದ್ವಲ್ಲ ಅಲ್ಲಿ, ಅದು ಒಂದು ಸುಸ್ತು ಸಿಕ್ಕಾಪಟ್ಟೆ ಸುಸ್ತು ಮಾಡ್ತೀರಿ ನನಗೆ. ಯಾಕಂದ್ರೆ ಭಾಳ ದಿನ ಮ್ಯಾಗ ಅದು ಬ್ಯಾಡ್ಮಿಂಟನ್ ಆಡಿದ್ದು ಒಂದು ಸಿಕ್ಕಾಪಟ್ಟೆ ದಿನ ರೀ, ಮದ್ವಿಕಿನ್ನ ಮುಂಚೆ ಆಡ್ತಿದ್ವಿ, ಅದನ್ನ ಬಿಟ್ರೆ ಇವಾಗ ಆಡಿದ್ದಿಲ್ಲ. ಅದು ಆಡಿದ್ದು ಒಂದು, ಮತ್ತು ಓಡಾಡಿದ್ದೊಂದು, ಇವು ಶ್ರೀ ಓಂಕಾರನ ಹಿಡಿದು ಒಂದು. ಹಂಗಾಗಿ ಫುಲ್ ಸುಸ್ತಾದಂಗೆ ಆಗಿತ್ತು. ಬಂದ ತಕ್ಷಣ ಚಾನು ಮಾಡ್ಕೊಳ್ಳಿಲ್ಲ ನಾನು. ಜಾಸ್ತಿ ಮಾತಾಡಕತ್ರ ದಮ್ಮತ್ದಂಗೆ ಆಗ್ಬಿಡ್ತೈತ್ರಿ ನನ್ಗೆ. ನನಗೆ ಅನ್ಸುತ್ತೆ ವೇಟ್ ಜಾಸ್ತಿ ಆಗೈತೆ ನಂದು ನೋಡ್ರಿ. ಸಿಕ್ಕಾಪಟ್ಟೆ ದ ನಮ್ಮ ಮನೆಯವ್ರ ಥರ ಒಂಚೂರು ಮುಂದೆ ಎದ್ದು ಒಂದು ಮೊದಲು ಅವು ಯಾರು ಏನೂ ಇರ್ಲಾರ್ದಾಗ ಊಟ ಬಿಸಿ ಮಾಡ್ತಿದ್ದಿ, ಒಂದಿಷ್ಟು ವಾಕಿಂಗ್ ಅದೆಲ್ಲ ಮಾಡ್ತಿದ್ದಿ. ಅಂದ್ರೆ ಹುಡುಗರು ಆಗೋಕ್ಕಿಂತ ಮುಂಚೆ ನಾನು ಒಂದಿಷ್ಟು ದವಾಖಾನೆಗೆ ತೋರ್ಸಿನ ಅಂತೇನು ಹೇಳಿದೆ ನೋಡ್ರಿ ಅವಾಗ ಸ ಪಾಪು ಜ ಆಗಲಿ ಅಂತ ಹೇಳ್ಕೇಸಿ. ಆ ಟೈಮ್ದಾಗ ಹೊಟ್ಟೆ ಬೊಜ್ಜು ಬರಬಾರ್ದು, ವೇಟ್ ದಮ್ ಆಗಬಾರ್ದು ಅಂತೇಳಿ ಒಂದು ಡಾಕ್ಟರ್ ಹೇಳಿದ್ರು. ನನಗೆ ಇದ್ದಿದ್ದಿಲ್ಲ ಅಂದ್ರೆ ರೀಸನ್ ಯೂಟ್ಯೂಬ್ನಾಗ ಏನಾರ ಹೊಡೆದು ನೋಡಿದ್ರೆ ಒಂದು ಹತ್ತು ಒಂದು ಬಂದ್ರೆ ಒಂದು ಹತ್ತು ಬರ್ತಾವೆ. ಅದ್ರೊಳಗೆ ಎಲ್ಲ ನೋಡ್ಕೇಸಿ ನನಗೆ ಅನ್ಸುತ್ತಪ್ಪ ನಾನು ದಮ್ಮ ಆದ್ರೆ ಹೆಂಗೆ, ಮತ್ತು ಏನು ಕೆಲಸನೇ ಇರ್ತಿದ್ದಿಲ್ಲ ರೀ. ಅಡ್ಗೆ ಗಿಡ್ಗೆ ಮಾಡಿ ಮತ್ತು ಒಬ್ಬಾಕೆ ಎಷ್ಟಂತ ಟಿ ವಿ ನೋಡೋದು. ಇಲ್ಲೆಲ್ಲ ಊರ ಕಡೆ ಜನ ಇದ್ರೆ ಹೊರಗೆ ಕುಂದ್ರದು ನಿಂದ್ರದು ಮಾಡ್ತಿದ್ವಿ. ಒಂದಷ್ಟು ರಚಿತಾ ಒಂದಷ್ಟು ಈಚೆ ಕಡೆ ಅನ್ನ ಬೇಕಾಕ ಇದ್ಲು, ಒಂದಿಷ್ಟು ಮಾತಾಡ್ತಿದ್ವಿ, ಆಮೇಲೆ ಸೈಲೆಂಟ್ ಆಗ್ತಿದ್ವಿ. ಹಿಂಗಾದ್ರೆ ಕೆಲಸ ಆಗಲ್ಲ ಅಂತ ಅವಾಗೆಲ್ಲ ಮಾಡ್ತಿದ್ವಿ. ಇವಾಗ ವೇಟ್ ಜಾಸ್ತಿ ಆಗಿ ಜಾಸ್ತಿ ಆಗಿ ಅಂತ ಏನೋ ಅದು ಒತ್ತು ಕೊಟ್ಟು ಮಾಡೋಕೆ ಇಲ್ಲ. ಒಂದಿಷ್ಟು ದಿನ ಮಾಡಿದೆ ಆಮೇಲೆ ಬಿಟ್ಟೆ ಅಂತೇಳಿ ಅವರೊಂದು ಹೇಳ್ತಿರ್ತಾರೆ. ನೆಕ್ಸ್ಟ್ ಏನಂತಲ್ಲ ಆಟ ಆಡ್ಕೋಕೆ ಆಡಿದ್ದೊಂದು ಸುಸ್ತು ರೀ. ನೆಕ್ಸ್ಟ್ ಶ್ರೀದೊಂದು ಇವತ್ತು ಚಂತನ ಹೇಳಿ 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 ಒಂದು ಒಂಥರ ಮೂಡ್ ಇದಾದಂಗೆ ಆಗಿತ್ತು. ಹೋಲ್ ಬಿಡು ಅಂದ್ಕೊಂಡು ಸುಮ್ಮನೆ ಒಂದು ಹತ್ತು ನಿಮಿಷ ಸುಮ್ಮ ಕುಂತೆ ರೀ. ನೆಕ್ಸ್ಟ್ ನಮ್ಮ ಮನೆಯವ್ರಿದ್ರ ಚಹಾ ಮಾಡ್ಕೊಡ್ತೀನಿ ತಡಿ ಅಂತೇಳಿ ಚಹಾ ಮಾಡಾಕತ್ರು. ಅವ್ರು ಸ್ವಲ್ಪ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಬಿಟ್ರು.
ಅಲ್ಲೊಂದಿಷ್ಟು ಮೂಡು ಹೋಗ್ಬಿಡ್ತ್ರಿ. ಹಾಗಾಗಿ ಇವತ್ತಿನ ಪೂರ್ತಿ ಪೂರ್ತಿ ವಿಡಿಯೋ ಒಂಥರ ಮೂಡ್ ಆಫ್ದೊಳಗನೆ. ಸ್ಟಾರ್ಟಿಂಗ್ ಎಷ್ಟು ಎನರ್ಜಿ ಒಳಗೆ ಸ್ಟಾರ್ಟ್ ಮಾಡಿದ್ನಿ, ಎಂಡ್ ಕೂಡ ಅದೇ ಥರ ಫುಲ್ ಬೇಜಾರಾಗಿ ಎಂಡ್ ಮಾಡಾಕ್ತೀನಿ. ಇರಲಿ ರೀ, ಇದೇ ಥರ ಬಿಡಿ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಶಿವನಂತ ಓಮು ಕಾಕ್ ಹೊಡ್ಯಕ್ಕೆ ಹೋಗಿ ನನ್ನ ಕೈ ಕೊಟ್ಟು ಬಳಿ ಬಡ್ದನ್ರಿ. ಹಾಕೋಬೇಕಾದ್ನಿ, ಅದಕ್ಕೂ ಬೇಜಾರಾಗಿ ಅದನ್ನು ಕೈ ಬಿಟ್ಬಿಟ್ನಿ. ಇರಲಿ ರೀ, ನಾಳೆ ಮತ್ತೆ ಸಿಗೋಣ ಅಂತ. ಬಾಯ್ ಬಾಯ್ ಬಾಯ್.